ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ
ಲಹರಿ, ಏನು ಮಾಡ್ತಾಯಿದ್ಯಾ? ಎಣ್ಣೆ ಹಚ್ಚಿಸ್ಕೊಂತಿದ್ಯಾ?
ಅಂದರೆ ನೆನೆಯೋದಿಲ್ಲ, ಮೇಲ್ ಶೆಡ್ ಮಾಡಿಸಿದ್ದಾರೆ ಎತ್ತಿನ ಗಾಡಿಗೆ ಅಂತ. ಹಾಗಾಗಿ ಮಧ್ಯಾಹ್ನನೇ ಬಂದ್ವಿ. ಮಧ್ಯಾಹ್ನದಿಂದ ವ್ಲಾಗ್ ಮಾಡೋದಕ್ಕೆ ಜಾಸ್ತಿ ಆಗಲಿಲ್ಲ, ಹಾಗಾಗಿ. ಗಲಮ ಚೆನ್ನಾಯ್ತಾ? ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆಯಿಂದ ಅಂತೂ ಫುಲ್ ಬ್ಯುಸಿ, ಎಷ್ಟು ಕೆಲಸ ಮಾಡಿದ್ರು ಅಂತೂ ಕೆಲಸ ಮುಗಿತಾನೇ ಇಲ್ಲ. ನಿನ್ನೆ ಎಷ್ಟೆಲ್ಲ ಕೆಲಸ ಮುಗಿಸಿದ್ರು ಕೂಡ ಲಾಸ್ಟ್ ಡೇ ಹೋಗೋವರೆಗೂ ಕೂಡ ಕೆಲಸ ಇದ್ದೇ ಇರುತ್ತೆ. ಹಾಗೆ ಇವಾಗ ತಿಂಡಿ ಮಾಡಬೇಕು, ಬಟ್ಟೆ ಪ್ಯಾಕ್ ಮಾಡಬೇಕು. ನನಗೆ ಆಗದೆ ಇರೋ ಕೆಲಸ ಅಂತ ಅಂದರೆ ಇಲ್ಲಿಂದ ಬಟ್ಟೆ ತೊಗೊಂಡೋಗೋದು ಮತ್ತು ಅಲ್ಲಿಂದ ಬಟ್ಟೆ ತೊಗೊಂಡ್ಬಂದು ಅನ್ಪ್ಯಾಕ್ ಮಾಡೋದು. ಬಟ್ಟೆ ಎಲ್ಲ ಪ್ಯಾಕ್ ಮಾಡಬೇಕು. ನನ್ನ ಮಗಳಂತೂ ನಂಗೆ ಲಾಂಗ್ ಫ್ರಾಕೇ ಬೇಕು ಅಂತ ಹೇಳಿರೋದು. ಅದೊಂದು ಫ್ರಾಕ್ ಇಟ್ಟರೆ ಇಡೀ ಬ್ಯಾಗೆಲ್ಲ ಫುಲ್ ಆಗುತ್ತೆ.
ನಾನಿಲ್ಲಿ ರವೆ ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ರವೆನೂ ಕೂಡ ಹಾಕ್ತಾಯಿದ್ದೀನಿ. ಒಂದು ಬಾಂಡೆಗೆ ನೀರು ಕಾಯಕ್ಕೆ ಇಟ್ಕೊಂಡಿದ್ದೆ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಅದಕ್ಕೆ ರವೆ ಹಾಕಿ ಒಂದು ನಿಮಿಷ ಕುದಿಸ್ಕೊಂಡಾದಮೇಲೆ ಒಂದೆರಡು ಬೌಲ್ ಆಗುವಷ್ಟು ನಾನಿಲ್ಲಿ ಜೋಳದ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಜೋಳದ ರೊಟ್ಟಿ ಮಾಡೋದು ತುಂಬಾ ಈಸಿ, ಆದರೆ ಈ ಥರ ಚೆನ್ನಾಗಿ ಕುದಿಸ್ಕೊಂಡಿಲ್ಲ ಅಂತಂದರೆ ರೊಟ್ಟಿ ತೊಟ್ಟಿ ಮೇಲ್ಗಡೆ ಹಾಕೋದಕ್ಕೇ ಬರೋದಿಲ್ಲ, ಆ ರೀತಿಯಾಗಿ ಎಲ್ಲ ಕಿತ್ತೋಗುತ್ತೆ. ಹಾಗಾಗಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈಗ ಕುದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತೀನಿ. ತಣ್ಣಗಾದರೆ ಚೆನ್ನಾಗಿ ನಾದ್ಕೊಳ್ಬೋದಲ್ವ, ಹಾಗಾಗಿ ನೋಡಿ ನಮ್ಮ ಮನೆ ಹತ್ರ <laughs> ಎರಡು ಹಕ್ಕಿಗಳು ಬಂದಿತ್ತು. ಅಂದರೆ ಒಂದು ನಾಲ್ಕೈದು ಇತ್ತು, ಆದರೆ ಒಂದು ಎರಡು ಕೂತಿತ್ತು. ಆವಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಬರ್ತಾಯಿದ್ದು ಹೋಗ್ತಾಯಿದ್ದು. ನನಗಂತೂ ತುಂಬಾ ಇಷ್ಟ ಈ ರೀತಿ ಪಕ್ಷಿಗಳನ್ನೆಲ್ಲ ನೋಡೋದಕ್ಕೆ. ಹಾಗೆ ನಮ್ಮ ಗಿಡದಲ್ಲಿ ಮುಳುಗಾಯಿ ಗಿಡ ತೋರಿಸಿದ್ನಲ್ಲ, ಅದರಲ್ಲಿ ಒಂದೆರಡು ಮುಳುಗಾಯಿ ಬಿಟ್ಟಿತ್ತು. ಅದರಲ್ಲಿ ಇವತ್ತು ಚಟ್ನಿ ಮಾಡ್ತಾಯಿದ್ದೀನಿ. ಮುಳುಗಾಯಿ ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ ಬೇಯಿಸ್ಕೊಂಡು ಅದಕ್ಕೆ ಸ್ವಲ್ಪ ರುಚಿಗೆ ಬೇಕಾಗುವಷ್ಟು ಉಪ್ಪು, ಜೀರಿಗೆ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಈಗ ಅದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋದಷ್ಟೇ. ಈಗ ಒಂದು ಬಾಣಲೆಗೆ ಒಂದು 3 ಸ್ಪೂನ್ ಆಗುವಷ್ಟು ಎಣ್ಣೆ, ಅದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋದು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಕಾಯಿ ತುರಿ ಆಪ್ಷನಲ್, ಬೇಕಾದರೆ ಸ್ವಲ್ಪ ರುಬ್ಬು ಬೇಕಾದರೆ ಹಾಕ್ಕೊಳ್ಬಹುದು. ನಾನಿಲ್ಲಿ ಹಾಕಿಲ್ಲ, ಬೆಳ್ಳುಳ್ಳಿ ಎಲ್ಲ ಹಾಕಿ ರುಬ್ಬಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ, ನಂಗೆ ತುಂಬಾ ಇಷ್ಟ ಆಗುತ್ತೆ. ರೊಟ್ಟಿ, ಚಪಾತಿ, ದೋಸೆಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು ಈ ಚಟ್ನಿನ. ಇದಕ್ಕೆ ನೀರು ಏನನ್ನು ಕೂಡ ಹಾಕ್ಕೊಳ್ಬಾರ್ದು, ಹಾಗೆಯೇ ರುಬ್ಬಬೇಕು. ಚಟ್ನಿನ ಒಗ್ಗರಣೆ ಮಾಡ್ದಲೇ ಹಾಗೆ ಕೂಡ ತಿನ್ನಬಹುದು. ಒಗ್ಗರಣೆ ಮಾಡಿದರೆ ಟೇಸ್ಟ್ ಇನ್ನೂ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಸ್ವಲ್ಪ ಬೆಳಗ್ಗೆ ಹಾಗೆ ತಿಂತೀನಿ.
ಸಂಜೆವರೆಗೂ ಇಡಬೇಕಂತಂದರೆ ಒಗ್ಗರಣೆ ಮಾಡಿಟ್ಟರೆ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗೆ ಹಾಳಾಗೋದಿಲ್ಲ ಕೂಡ. ಹಾಗಾಗಿ ನಾನು ಸ್ವಲ್ಪ ಹಾಗೆ ತಿಂದು ಮಧ್ಯಾಹ್ನಕ್ಕೆ ಬೇಕಾದರೆ ಒಗ್ಗರಣೆ ಮಾಡಿರುವಂತಹ ಚಟ್ನಿಯನ್ನು ತಿಂತೀನಿ. ಜೊತೆಗೆ ನೋಡಿ ಈ ಕಡೆ ರವೆ ರೊಟ್ಟಿ ರೆಡಿ ಆಯಿತು. ರವೆ ಜೋಳದ ರೊಟ್ಟಿ ತುಂಬಾ ಚೆನ್ನಾಗಿರುತ್ತೆ. ಈಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಬಟ್ಟೆ ಪ್ಯಾಕ್ ಮಾಡೋದಕ್ಕೆ ಬಂದಿದ್ದೀನಿ. ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅಷ್ಟು ಬೇಗ ಬೇಗ ಕೆಲಸ ಅಂತೂ ನನ್ನ ಕೈಲಿ ಮಾಡೋದಕ್ಕಾಗಿಲ್ಲ. ಸ್ವಲ್ಪ ಹೊತ್ತು ಕೆಲಸ ಮಾಡೋದು, ಒಂದು 10 ನಿಮಿಷ ರೆಸ್ಟ್ ತೊಗೊಳ್ಳೋದು, ಮತ್ತು ಕೆಲಸ ಮಾಡೋದು, ಈ ರೀತಿಯಾಗೇ ಮಾಡಿರೋದು. ನನಗೆ ತುಂಬಾ ಬೇಜಾರಾಗುವಂತಹ ವಿಚಾರ ಅಂತಂದರೆ ಇದೇನೆ, ಬಟ್ಟೆನ ಪ್ಯಾಕ್ ಮತ್ತು ಅನ್ಪ್ಯಾಕ್ ಮಾಡೋದು. 3 ಜನದ ಬಟ್ಟೆ ಎಷ್ಟೇ ಮುಂಜಾಗ್ರತೆ ವಹಿಸ್ಕೊಂಡು ಏನೇನು ಬೇಕು ಅಂತ ಎಲ್ಲ ನೋಡ್ಕೊಂಡು ತೊಗೊಂಡು ಹೋದ್ರೂ ಕೂಡ ಏನಾದರೂ ಒಂದನ್ನು ಮಿಸ್ ಮಾಡಿರ್ತೀನಿ. ಹಾಗಾಗಿ ಏನನ್ನೂ ಕೂಡ ಮಿಸ್ ಮಾಡಬಾರ್ದು ಅಂತ ಫಸ್ಟಲ್ಲೇ ಎಲ್ಲರ ಬಟ್ಟೆನೂ ಕೂಡ ಸಪ್ರೇಟಾಗಿ ಎತ್ತಿಟ್ಟು ಒಂದು ಸಲ ನೋಡ್ಕೊಂಡಿದ್ದೀನಿ, ಏನೇನು ತೊಗೊಂಡಿದ್ದೀನಿ ಬಿಟ್ಟಿದ್ದೀನಿ ಅಂತ. ಮತ್ತೆ ಎಲ್ಲದನ್ನು ಇನ್ನೊಂದು ಸಲ ಚೆಕ್ ಮಾಡಿಕೊಂಡು ತೊಗೊಂಡು ಸಪ್ರೇಟಾಗಿ ಒಬ್ಬೊಬ್ಬರು ಬಟ್ಟೆನೇ ತೆಗೆದಿಡ್ತಾ ಇದ್ದೀನಿ. ನನ್ನ ಪುಟಾಣಿ ಬೇರೆ ಅಲ್ಲೇ ಕೂತ್ಕೊಂಡು ತಲೆ ತಿಂತಾ ಇದ್ದಾಳೆ, ನಂದು ಆ ಬಟ್ಟೆ ಇಟ್ಕೋ, ಈ ಬಟ್ಟೆ ಇಟ್ಕೋ, ಇದನ್ನು ಬಿಟ್ಟಿದ್ಯಾ ನೋಡು ಅಂತ. ಹಾಗಾಗಿ ಅವಳನ್ನು ಕೂಡ ಅಲ್ಲೇ ಕೂರಿಸ್ಕೊಂಡು ಈ ರೀತಿಯಾಗಿ ಎಲ್ಲದನ್ನು ಕೂಡ ಇಟ್ಕೊಳ್ತಾ ಇದ್ದೀನಿ. ಒಂದೊಂದು ಸಲ ಏನು ಮಾಡ್ತಾಯಿದ್ದೆ ಸ್ಟಾರ್ಟಿಂಗ್ ಅಂತಂದರೆ, ಟಾಪ್ ತೊಗೊಂಡೋದ್ರೆ ಪ್ಯಾಂಟನ್ನೇ ಬಿಟ್ಟೋಗಿರ್ತದೆ ಅಥವಾ ದುಪ್ಪಟ್ಟ ಬಿಟ್ಟೋಗೋದು, ಈ ರೀತಿಯಾಗಿ ಏನಾದ್ರೂ ಎಡವಟ್ಟು ಮಾಡ್ತಾಯಿದ್ದೆ. ಈಗ ಎಡವಟ್ಟೇನು ಮಾಡಬಾರ್ದು ಅಂತ ಎಲ್ಲದನ್ನು ಕೂಡ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಹೋದ್ಮೇಲೆ ಗೊತ್ತಾಗುತ್ತೆ ಏನಾದರೂ ಬಿಟ್ಟೋಗಿದ್ದೀನ ತೊಗೊಂಡೋಗಿದ್ದೀನ ಅಂತ. ಇವಾಗ ನಾನು ಲಡ್ಡು ಇಬ್ಬರು ಪೇಷಂಟ್ ಆಗಿರೋದ್ರಿಂದ ಇಬ್ಬರು ಮೆಡಿಸನ್ ಇಟ್ಕೊಳ್ಬೇಕು. ಹಾಗೆ ಇಬ್ಬರಿಗೂ ಅವಳಿಗೆ ಕ್ರೀಮ್ಗಳು ಏನು ಬೇಕು, ಪೌಡರ್ ಏನು ಬೇಕು, ಬಟ್ಟೆ ಏನು ಬೇಕು, ನನಗೇನು ಬೇಕು ಎಲ್ಲದನ್ನು ನೋಡಿಟ್ಕೊಳ್ಬೇಕಲ್ವ. ನಾನು ಮುಂಚೆಲೇ ಹೋಗೋದು ಅಂತ ಗೊತ್ತಿದ್ದಿದ್ರೆ ಒಂದು ದಿವಸ ಮುಂಚೆನೇ ಪ್ಯಾಕ್ ಮಾಡಿಟ್ಟಿದ್ದರೆ ಇಷ್ಟೆಲ್ಲ ಟೆನ್ಷನ್ ಇರ್ತಾ ಇಲ್ಲ. ನೆನ್ನೆ ಗೊತ್ತಾಗಿದ್ದು, ನೆನ್ನೆ ಎಲ್ಲ ಫುಲ್ ಕ್ಲೀನಿಂಗಲ್ಲೇ ಮುಗ್ದೋಯ್ತು. ಇವತ್ತು ಸ್ವಲ್ಪ ಕ್ಲೀನಿಂಗ್ ಮುಗಿಸ್ಕೊಂಡು ಇವಾಗ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಕೊನೆಗೂ ಪ್ಯಾಕಿಂಗ್ ಎಲ್ಲ ಆಯಿತು. ಅಮ್ಮನ ಮನೆಗೆ ಹೋಗ್ತೀವಿ ಅಂತಂದರೆ ಎಷ್ಟೇ ಕೆಲಸ ಇದ್ರೂ ಕೂಡ ಬೇಗ ಬೇಗ ಮುಗಿಸಿ ಹೋಗಬಹುದಲ್ವ. ಅಷ್ಟು ಖುಷಿಯಿಂದ ಕೂಡ ರೆಡಿ ಆಗ್ತೀವಿ. ನನಗೆ ತುಂಬಾ ಇಷ್ಟ ಈ ಡ್ರೆಸ್ಸು, ಲಡ್ಡು ಬರ್ತಡೇದು, ನೀವು ಕೂಡ ನೋಡಿರ್ತೀರಾ. ಅಮ್ಮ ಕರಿತಾನೆ ಇದ್ದರು ಕಾಯಿಲೆ ಆದಾಗಿಂದ ಬಾ ಇಲ್ಲೇ ಒಂದು 4 ದಿನ ಇದ್ದು ಹೋಗುವಂತೆ ಅಂತ. ಆದರೆ ಬರೋದಕ್ಕಾಗಿರಲಿಲ್ಲ. ನನ್ನ ಹಸ್ಬೆಂಡ್ ನಾನೇ ನೋಡ್ಕೊಳ್ತೀನಿ ಅಂತ ಅಲ್ಲೇ ಇಟ್ಕೊಂಡಿದ್ರು. ಈಗ ಸ್ವಲ್ಪ ಚೆನ್ನಾಗಿದ್ದೀನಿ. ಹಾಗೆ ಜಾತ್ರೆ ಕೂಡ ಇದೆಯಲ್ಲ, ಹಾಗಾಗಿ ಒಂದೆರಡು ದಿನ ಇದ್ದು ಒಂದೆರಡು ದಿನ ಜಾತ್ರೆ ಮುಗಿಸ್ಕೊಂಡು ಒಟ್ಟಿಗೆ ನಾವು ಬರೋದು ಇನ್ನೂ ಒಂದು 4 ದಿನ ಆಗುತ್ತೆ. ಎಲ್ಲ ಏನೇನು ಬೇಕೆಲ್ಲ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಯಾವಾಗಲೂ ಕೂಡ ಹೇಳ್ತಾ ಇರ್ತಾರೆ, ಇವಾಗ ಈ ಕಡೆಯಿಂದ ನೀನು ಊರಿಗೆ ಹೋಗೋದಾದರೆ ಅರ್ಧ ಗಂಟೆ ಸಾಕು ನಿನಗೆ ಹೇಳಿದರೆ ರೆಡಿಯಾಗಿ ಹೊರಟ್ಬಿಡ್ತೀಯ. ಅದೇ ಅಮ್ಮನ ಮನೆಯಿಂದ ಇಲ್ಲಿಗೆ ಬರೋದಾದರೆ ನಾನು ಬೆಳಗ್ಗೆನೇ ಫೋನ್ ಮಾಡಿದ್ರೂ ಕೂಡ ನಾನು ಮಧ್ಯಾಹ್ನ ಕರ್ಕೊಂಡು ಹೋಗೋದಕ್ಕೆ ಬಂದರೆ ಸಂಜೆ ತನಕ ಹೊರಡ್ತಾನೆ ಇರ್ತೀಯಲ್ಲ, ಇಡೀ ದಿನ ಏನು ಮಾಡ್ತೀಯ, ಇಲ್ಲಿ ಮಾತ್ರ ಹೇಗೆ ಅರ್ಧ ಗಂಟೆಗೆ ಹೊರಡ್ತೀಯ ಅಂತ ಯಾವಾಗಲೂ ಕೂಡ ರೇಗಿಸ್ತಾ ಇರ್ತಾರೆ. ಹಾಗೆ ಅಲ್ವಾ, ಈ ಕಡೆಯಿಂದ ಅಮ್ಮನ ಮನೆಗೆ ಹೋಗುವಂಥ ಖುಷಿಗೆ ಬೇಗ ಬೇಗ ರೆಡಿ ಆಗ್ತೀವಿ. ಆ ಕಡೆಯಿಂದ ಅಮ್ಮನ ಮನೆ ಬಿಟ್ಟು ಬರಬೇಕಲ್ವ, ಬೇಜಾರಿಗೆ ಇಡೀ ದಿನ ತೊಗೊಳ್ತೀವಿ. ಈಗ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ನಾವು ಕೂಡ ರೆಡಿಯಾಗಿ ಮನೇಲಿ ಪೂಜೆ ಕೆಲಸ ಎಲ್ಲ ಮುಗಿಸಿ ಅಮ್ಮನ ಮನೆಗೆ ಬಂದ್ವಿ. ಅಮ್ಮ ನಾವು ಪ್ರತಿ ಸಲ ಬರೋ ಅಷ್ಟರಲ್ಲಿ ಬೋಂಡಕ್ಕೆ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ನಾವು ಬಂದ ತಕ್ಷಣ ಬಿಸಿ ಬಿಸಿ ಬೋಂಡ ಹಾಕಿ ಕೊಡ್ತಾರೆ. ಫಸ್ಟಲ್ಲೇ ಹಾಕಿಟ್ರೆ ಮೆತ್ತಗಿರುತ್ತಲ್ಲ, ಚೆನ್ನಾಗಿರಲ್ಲ ಅಂತ ಬರೋ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಹಾಗೆ ಸ್ವಲ್ಪ ಮಾವಿನ ಹಣ್ಣು ಕಿತ್ಕೊಂಡು ಬಂದಿದ್ರಂತೆ, ಹಣ್ಣಾಗುತ್ತೋ ಇಲ್ಲೋ ನೋಡೋದಕ್ಕೆ ಅಂತ ಒಂದು 20 ಕಿತ್ಕೊಂಡು ಬಂದಿದ್ದೆ. ಇವಾಗ ಹಣ್ಣಾಗಿದೆ, ಇನ್ನು ನೆಕ್ಸ್ಟ್ ಕಿತ್ಕೊಂಡು ಬರಬೇಕು ಅಂತ ಹೇಳ್ತಾಯಿದ್ರು. ಲಡ್ಡು ಮಾವಿನ ಹಣ್ಣು ಅಷ್ಟು ಇಷ್ಟಪಡೋದಿಲ್ಲ, ಹೇಗೋ ಗೊತ್ತಿಲ್ಲ, ಇವತ್ತು ಒಂದು 2 ಪೀಸ್ ಮಾವಿನ ಹಣ್ಣನ್ನು ತಿಂದಳು. ಹಾಗೆ ಅಮ್ಮ ಬಂದ ತಕ್ಷಣ ಇನ್ನು ನನ್ನ ಹಸ್ಬೆಂಡು ಊಟ ಮಾಡಿ ಊರಿಗೆ ಹೊರಡ್ತಾರೆ. ಹಸು ಎಲ್ಲ ಇದೆಯಲ್ಲ, ಹಾಗಾಗಿ ಅವ್ರು ಇಲ್ಲಿ ಜಾಸ್ತಿ ಹೊತ್ತು ಇರೋದಕ್ಕಾಗೋದಿಲ್ಲ. ಹಾಗಾಗಿ ಫಸ್ಟ್ ಅವರಿಗೆ ಅಂತ ಅಮ್ಮ ಮಾವಿನ ಹಣ್ಣನ್ನು ಕಟ್ ಮಾಡಿ ಇಡ್ತಾ ಇದ್ದಾರೆ. ಅಮ್ಮ ಪ್ರತಿ ಸಲನೂ ಹಾಗೇನೆ ನಾವು ಬರೋ ಅಷ್ಟರಲ್ಲಿ ಏನಾದರೂ ಒಂದು ರೆಡಿ ಮಾಡಿರ್ತಾರೆ. ಮತ್ತು ನಾನು ಇವಾಗ ಊಟ ಮಾಡ್ತಾಯಿದ್ದೀನಿ. ಬೋಂಡ, ಉಪ್ಪಿನಕಾಯಿ, ಮೊಳಕೆ ಹುರುಳಿಕಾಳು ಸಾಂಬಾರು, ರೈಸು.
ಲಹರಿ, ಏನು ಮಾಡ್ತಾಯಿದ್ಯಾ? ಎಣ್ಣೆ ಹಚ್ಚಿಸ್ಕೊಂತಿದ್ಯಾ? ನಾನು ಹಚ್ಚುತ್ತೀನಿ ಬಾ.
ನಮ್ಗೊಂದಕ್ಕೆ ಮಾಡಿಲ್ಲ ನಾವು.
ತುಂಬಿಸ್ತಾ ಇದೆಯಲ್ಲಮ್ಮ, ಅಲ್ಲಿ ನೋಡಿಲಿ, ಈ ಕಡೆ ಕಿವಿ ಹತ್ರ ಎಲ್ಲ ಎಣ್ಣೆ ಎಳಿತೈತೆ.
ತೊಳ್ಕೊಂತಿತ್ತಾವ, ತೊಳ್ಕೊಳ ಒಂದು ಸೋಪ್ ಹಾಕೊಂಡು.
ಹ್ಞೂ, ಸೋಪ್ ಹಾಕೊಂಡು ತೊಗೊಳವ.
ಸರಿ ಜುಟ್ಟಾಕನೆ ಇಲ್ಲ.
ನಿಮ್ಮಜ್ಜಿ ಇಲ್ಲಿ, ನಿಮ್ಮಜ್ಜಿ ಎಣ್ಣೆ ಕೊಂಬ ಮಾಡ್ತೈತೆ ನಿನ್ನ ಲಹರಿ.
ಅದೇ ರಿಬ್ಬನ್ ಕೊಟ್ಟಿದ್ದಲ್ಲ ಎಲ್ಲೋ.
ಅರ್ಧ ಕಪ್ ಹಚ್ಚುತ್ತಿ ಈಗ.
ಚೆನ್ನಾಗಿಲ್ಲ ಅವ್ರು ಇಬ್ಬರನ್ನ ಹಾಕೋಗೊಂದು ಪಟ್ನವ.
ನಾನು ನೋಡೇ ಇಲ್ಲ ರಿಬ್ಬನ್.
ಯಾವಾಗ ಕೊಡ್ತೀಯ?
ಅಲ್ಲಿ ಕೊಡ್ತೀನಿ ಕೊಡ್ತೀನಿ ತಗೋ.
ಜಾತ್ರೆ ಹೋಗಿ ತರಕ್
ಹೋದ್ ಸಲ ಅಮ್ಮ ರಿಬ್ಬನ್ ಕೊಟ್ಟು ಕಳ್ಸಿರೋದು ಇನ್ನೂ ಕೊಟ್ಟಿಲ್ಲ, ಮುಚ್ಚಿಡ್ಕೊಂಡಲ್ಲ ಲಹರಿ.
ಅಲ್ಲಿ.
ಅಲ್ವಾ ಲಹರಿ?
ಈಗ ಜಾತ್ರೆಗೆ ಹೋಗ್ತೀವಲ್ಲ, ಗೌರಿ ಹಬ್ಬ ಮಾಡ್ತಾರೆ, ಅವು ಕೊಡ್ತೀನಿ ಕೊಡ್ತೀನಿ.
ಲಹರಿ, ಅಜ್ಜಿ ಮನೆಗೆಲ್ಲ ಬಣ್ಣ ಹೊಡ್ಸಿತೆ ಏನು ಲಹರಿ? ಅಜ್ಜಿ ನೋಡಿ ಹೆಂಗೆ ಮನೆಗೆಲ್ಲ ಬಣ್ಣ ಹಚ್ಚಿ ಮಿಂಚಿಸ್ತೈತೆ ಜಾತ್ರೆಗೆ.
ಹೆಂಗೆ ಗೊತ್ತಿದೆ ಎಲ್ಲ ಹೆಂಗೆ ಚೆನ್ನಾಗಿ.
ತೊಳೆ.
ಬಣ್ಣ ಹೊಡೆಸಿ ಎಲ್ಲ ಕ್ಲೀನ್ ಮಾಡಿಸಿದ್ರೆ ಪಕ್ಕದ ಮನೇಲಿ ಸಿಮೆಂಟ್ ಹಾಕ್ಸಿ ಎಲ್ಲ ರೆಡಿ ಮಾಡಿಸ್ತಾ ಇದ್ದಾರೆ. ಧೂಳು ಬರ್ತಾ ಇದೆ ಮತ್ತೆ.
ಅದಕ್ಕೆ ಇದಕ್ಕೆ
ಈಗ ಒಂದು ಚಟ್ಪ ಕ್ಲಿಪ್ ಹಾಕೋದು.
ಅವಳು 5 ನಿಮಿಷನೂ ಹಿಡ್ಕೊಳಲ್ಲ. ನಮ್ಮ ಅಜ್ಜಿ ಎಲ್ಲ ಆಸೆಯಿಂದ ಆಗ್ತೈತಲ್ಲ ಅಪ್ರೂಪಕ್ಕೆ,
ಆಗ್ತದೆ. ನಮ್ಮ ಹುಡುಗಿ ಇಟ್ಕೊಂತಲ್ಲ, ಹೂ ಮುಡಿಸ್ತೀನಿ ಅದೇ ನಾವ.
ಅವಳಿಗೆ ನಿದ್ದು ಬರ್ತಿದ್ದಾವೆ.
ಆಚೆ ಕೊಡ್ತೀನಿ ಕೋದಿ.
ಮಂಗಂಡ್ಲು ಮಂಕಂಡ್ಲು. ಹಾಂ,
ಅಜ್ಜಿ, ಒಂದು ಚಟ್ಪ ಕ್ಲಿಪ್ ಹಾಕೋದು ಇಲ್ಲಿಗೆ.
ಸರಿ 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 ಮನೆ.
ಅಜ್ಜಿ,
ಹ್ಞೂ.
ಕೃಷ್ಣನಂಗೆ ಸೈಡಿಗೆ ತಗೊಂಡೋಗಿ ಹಾಕಿದ್ದು ನಿಮ್ಮ ಅಜ್ಜಿ.
ನಿಮಗೊಂದು ಚಟ್ಪ.
ಅವಳು ನೆಟ್ರು ಕುತ್ಕೊಳಕ ಇಲ್ಲ. ಹ್ಞೂ ಕಣ್ಮಗ, ಸೈಡ್ಗಾತು.
ಆ ಜಡ್ಡಿರು ಹೋಗಲ್ಲ ಈಗ.
ಸುಳ್ಳಂತೈತಿ ಆಮೇಲೆ ದಡಿಯಲ್ಲ.
ನೀನು ಅಮ್ಮ ಹಂಗೆ ಚುಳ್ಳು ಅನ್ಸಿ ನಂತವರ ಓಡೋಗಳು. ಮಧ್ಯಾಹ್ನನೇ ಬಂದ್ವಿ. ಮಧ್ಯಾಹ್ನದಿಂದ ವ್ಲಾಗ್ ಮಾಡೋದಕ್ಕೆ ಜಾಸ್ತಿ ಆಗಲಿಲ್ಲ. ಹಾಗಾಗಿ ವ್ಲಾಗನ್ನು ಎಂಡ್ ಮಾಡಬೇಕಲ್ವ, ಈಗ ಎಂಡ್ ಮಾಡೋಣ ಅಂದ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಅಲ್ಲಿ ನಮ್ಮನೆ ಹತ್ರ ಏನೂ ಮನೆಗಳಿಲ್ಲ, ಹಾಗಾಗಿ ಸ್ವಲ್ಪ ವೆಹಿಕಲ್ ಸೌಂಡ್ ಬಿಟ್ಟರೆ ಬೇರೆ ಏನೂ ಸೌಂಡ್ ಇಲ್ಲ. ವ್ಲಾಗ್ ಯಾವಾಗ ಬೇಕಾದ್ರೂ ಮಾಡಬಹುದು, ಅಷ್ಟೊಂದು ಡಿಸ್ಟರ್ಬೆನ್ಸ್ ಇರೋದಿಲ್ಲ. ಆದರೆ ಇಲ್ಲಿ ಹಳ್ಳಿ ಆಗಿರೋದ್ರಿಂದ ಸುತ್ತಮುತ್ತ ಮನೆ ಇದ್ದೇ ಇರುತ್ತೆ.
ಈ ರೀತಿಯಾಗಿ ಚಿಕ್ಕ ಪುಟ್ಟದಾಗಿ ಕೇಳಿಸ್ತಾನೆ ಇರುತ್ತೆ. ಬಂದ ತಕ್ಷಣ ಅಮ್ಮ 3 ಜನಕ್ಕೂ ಕೂಡ ಎಣ್ಣೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ ತಲೆ ಬಾಚಿ ಬಿಟ್ಟಿದ್ದಾರೆ. ತೋರಿಸ್ತೆ ಲಡ್ಡುಗೆ ಹೇಗೆ ಜುಟ್ಟು ಹಾಕಿದ್ದಾರೆ ಅಂತ. ಹಾಗೆ ನೀರೊಳಗೆ ಅಂತ ಎಲ್ಲ ಮೊಟ್ಟೆ ಎಲ್ಲ ಫುಲ್ಲು ಸ್ಟಾಕ್ ಮಾಡಿ ಇಟ್ಕೊಂಡಿದ್ದಾರೆ. ಹೀಟ್ರ್ ನೀರು ಸೋಲಾರ್ ನೀರಿಗಿಂತನೂ ಬೆಸ್ಟ್ ಅಂತ ಅನಿಸುತ್ತೆ ನನಗೆ ಈ ರೀತಿಯಾಗಿ ಸೌದೆ ಒಲೆ ನೀರು. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಯಾರಿಗೆಲ್ಲ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ಹಾಗೆ ವೀಡಿಯೋ ಎಂಡ್ ಮಾಡಬೇಕಲ್ವ, ಹಾಗಾಗಿ ಮತ್ತೆ ವ್ಲಾಗನ್ನ ಕಂಟಿನ್ಯೂ ಮಾಡಿದೆ. ಇನ್ನು 4-5 ದಿನ ಇಲ್ಲೇ ಇರ್ತೀವಿ. ಮಂಗಳವಾರ ಬುಧವಾರ ಇಲ್ಲಿ ಜಾತ್ರೆ ಇದೆ, ಗುರುವಾರ ಕಾರಬ್ಬ ಹಬ್ಬ. ಜಾತ್ರೆ ಮುಗಿಸ್ಕೊಂಡೇ ಹೋಗೋದು. ಅಕ್ಕ ಯಾವಾಗ ಬರ್ತಾರೆ ಗೊತ್ತಿಲ್ಲ, ಬಂದೇ ಬರ್ತಾರೆ ಜಾತ್ರೆಗೆ, ಮಿಸ್ ಇಲ್ಲದೆ ಎಲ್ಲರೂ ಕೂಡ ಬರ್ತಾರೆ. ಯಾವತ್ತು ಬರ್ತಾರೆ ಅಂತ ಗೊತ್ತಿಲ್ಲ ಅಷ್ಟೇ. ನಾವು ಮಾತ್ರ ಒಂದು 4 ದಿನ ಮುಂಚಿತವಾಗಿ ಬಂದಿದ್ವಿ. ಹುಷಾರಿರಲಿಲ್ಲ ಅಲ್ವಾ, ನನಗೂ ಕೂಡ ಒಂದೆರಡು ದಿನ ರೆಸ್ಟ್ ಸಿಕ್ತಂಗೆ ಅನಿಸುತ್ತೆ, ಹಾಗಾಗಿ ಬೇಗನೆ ಬಂದ್ವಿ. ಇಲ್ಲಿ ಮಾತಾಡೋದಕ್ಕೋದ್ರೆ ಭಯ ಏನಂತಂದರೆ, ಇಲ್ಲಿ ಕಾಯಿ ಮೊಟ್ಟೆ ಹಾಕಿ ಎಷ್ಟೊಂದು ದಿನ ಆಗಿದೆ, ಅದ್ರ ಸಂಧಿ ಕುಂಡಿಚೆ ನಾವು ಹಾವು ಆ ಥರ ಏನಾದ್ರೂ ಇರುತ್ತೆ. ಹಾಗಾಗಿ ಅಲ್ಲೇ ನೋಡ್ಕೊಂಡು ಮಾತಾಡಬೇಕಂತ ಅನ್ನಿಸ್ತಾ ಇರುತ್ತೆ, ಅಷ್ಟು ಭಯ ಆಗ್ತಾ ಇರುತ್ತೆ. ಕಲಾಕಂದ್ ಇನ್ಸಿಡೆಂಟ್ ಆದಾಗಿಂದನೂ ಕೂಡ ಈ ರೀತಿಯಾಗಿ ಮೊಟ್ಟೆ ಏನಾದ್ರೂ ತುಂಬ ದಿನ ಹಾಕಿರುವಂತಹ ಹುಲ್ಲು ಅದ್ರ ಪಕ್ಕ ಹೋಗೋದಕ್ಕೇ ಭಯ ಆಗುತ್ತೆ, ಏನಾದರೂ ಇರಬಹುದೇನೋ ಅಂತ. ದೂರಾಲೋಚನೆನ ಗೊತ್ತಿಲ್ಲ, ಒಟ್ಟಿಗೆ ಭಯ ಅಂತೂ ಆಗ್ತಾಯಿದೆ. ಇಲ್ಲಿ ಇಟ್ಕೊಂಡಿದ್ದಾರೆ, ಹಾಗೆ ಇಲ್ಲೊಂದು ಸ್ವಲ್ಪ ಇಟ್ಕೊಂಡಿದ್ದಾರೆ. ಮಳೆ ಬಂದರೆ ನೆನೆಯೋದಿಲ್ಲ, ಮೇಲೆ ಶೆಡ್ ಮಾಡಿಸಿದ್ದಾರೆ ಎತ್ತಿನ ಗಾಡಿಗೆ ಅಂತ, ಹಾಗಾಗಿ ಮೊಟ್ಟೆ ಎಲ್ಲ ಸ್ಟಾಕ್ ಮಾಡಿ ಇಟ್ಕೊಂಡಿದ್ದಾರೆ. ಹಾಗೆ ಇನ್ನೊಂದು ಹೂವಿನ ಗಿಡ ತೋರಿಸ್ತೀನಿ, ಅದು ನನ್ನ ತುಂಬ ವರ್ಷದ ಹಿಂದೆ ನಾನು ಹಾಕಿದ್ದು. ಹಾಗಾಗಿ ಒಂದು ಪುಟಾಣಿ ಎಲೆ ಎಂಬು ನಮ್ಮ ಮನೆ ಹತ್ರ ಅಷ್ಟು ಜಾಸ್ತಿ ಜಾಗ ಏನಿಲ್ಲ, ಸೌದೆ ಉಟ್ಕೊಳ್ಳೋದಕ್ಕೆ ಪುಟ್ಟು ಗಿಡ ಹಾಕ್ಕೊಳ್ಳೋದಕ್ಕಷ್ಟೇ ಇರೋದು. ಒಂದೆರಡು ಮುಳುಗಾಯಿ ಗಿಡ ಹಾಕ್ಕೊಂಡಿದ್ದಾರೆ. ಇದೇ ಗುಲಾಬಿ ಗಿಡ. ನಾನು ಇನ್ನೂ ಹೈಸ್ಕೂಲ್ ಅಂತ ಅಂದ್ಕೊಳ್ತೀನಿ. ಸೋನಮ್ಮ ತೋರಿಸ್ತೀನಲ್ಲ ನಮ್ಮ ದೊಡ್ಡಮ್ಮನ ಮನೆ, ಅಲ್ಲಿಂದ ಈ ಗಿಡ ತೊಗೊಂಡು ಬಂದು ಹಾಕಿದ್ದು. ತುಂಬಾ ವರ್ಷಗಳಾಗಿದೆ. ನಾನು ಹೈಸ್ಕೂಲಲ್ಲಿದ್ದಾಗ ತಂದು ಹಾಕಿರುವಂತಹ ಗಿಡ ಇದು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.